ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ ಕಾಫಿಯ ಕಂಪು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕೇಳಿ ಕಾಫಿಯ ಕಂಪು ಆತ್ಮೀಯ ಬೆಳೆಗಾರರೇ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ ಇವತ್ತಿನ ಸಂಚಿಕೆಗೆ ಸ್ವಾಗತ ಇವತ್ತು ಈ ಕಾಫಿ ತೋಟಗಳಲ್ಲಿ ಮಣ್ಣು ಪರೀಕ್ಷೆಯ ಮಹತ್ವ ಕಾಫಿ ತೋಟಗಳ ಮಣ್ಣನ್ನ ಯಾಕೆ ಪರೀಕ್ಷೆಯನ್ನ ಮಾಡಬೇಕು ಹೇಗೆ ಪರೀಕ್ಷೆಯನ್ನ ಮಾಡುವಂಥದ್ದು ಯಾವ ಸಮಯದಲ್ಲಿ ಪರೀಕ್ಷೆಯನ್ನ ಮಾಡಿಸ್ಬೇಕು ಈ ಮಣ್ಣು ಪರೀಕ್ಷೆಯಿಂದ ಏನೆಲ್ಲ ಅನುಕೂಲಗಳನ್ನ ಮಾಡಿಕೊಳ್ಬಹುದು ಅನ್ನುವಂಥದ್ದನ್ನ ತಿಳಿಸಿಕೊಡ್ತಾ ಇದ್ದಾರೆ ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರು ಸಮೀಪದಲ್ಲಿ ಇರುವ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯಲ್ಲಿ ಜಂಟಿ ನಿರ್ದೇಶಕರಾಗಿ ಕಾರ್ಯವನ್ನ ನಿರ್ವಹಿಸಿ ಇದೀಗ ವಿಶ್ರಾಂತ ಜೀವನವನ್ನ ನಡೆಸ್ತಾ ಇರತಕ್ಕಂತ ಜೆ ಎಸ್ ನಾಗರಾಜ ಅವರು ಸರ್ ತಮಗೆ ನಮಸ್ಕಾರ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ಕಾರ ಕಾಫಿ ತೋಟದಲ್ಲಿ ಮಣ್ಣಿನ ಪರೀಕ್ಷೆಯನ್ನ ಮಾಡಿಸಬೇಕಾ ಕಡ್ಡಾಯವಾಗಿ ಖಂಡಿತವಾಗೂ ಹೌದು ಕಾಫಿ ಒಂದು ಹೆಚ್ಚಿನ ಮಳೆ ಘಟ್ಟ ಪ್ರದೇಶದಲ್ಲಿ ಒಂದು ಬೆಳೆ ಹೆಚ್ಚಿನ ಮಳೆ ಆಗತಕ್ಕ ಈ ಪ್ರದೇಶದಲ್ಲಿ ಸಾಮಾನ್ಯವಾಗಿ ನಾವು ಏನು ನೋಡ್ತೇವೆ ಅಂತಂದ್ರೆ ಮಣ್ಣಿನಲ್ಲಿರತಕ್ಕಂಥ ಲವಣಾಂಶಗಳು ಮುಖ್ಯವಾಗಿ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಮಳೆಯಲ್ಲಿ ಕೊಚ್ಚಿಕೊಂಡು ಹೋಗ್ತದೆ ಇಲ್ಲ ಲೀಚಿಂಗ್ ಅಂತ ನಾವೇನು ಹೇಳ್ತೀವಿ ಆಗುತ್ತೆ ಈ ತರ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಲೀಚ್ ಆಗೋದ್ರಿಂದ ಮಣ್ಣು ಹುಳಿಯ ಅಂಶದತ್ತ ಸಾಗುತ್ತದೆ ನಾವು ಸಾಮಾನ್ಯವಾಗಿ ಇದು ರಸ ಸಾರ ಅಥವಾ ಪಿ ಎಚ್ ಅಂತ ನಾವು ಹೇಳ್ತೀವಿ ಕಾಫಿ ಬೆಳೆಗೆ ಸೂಕ್ತವಾದ ರಸ ಸಾರ ಐದು ಪಾಯಿಂಟ್ ಐದರಿಂದ ರೇಂಜ್ ನಲ್ಲಿ ಇರಬೇಕಾಗ್ತದೆ ಈ ಒಂದು ರಸ ಸಾರದ ಅಂಶ ಕೆಳಗೆ ಹೋದಾಗ ನಾವು ಮಣ್ಣಿಗೆ ಸುಣ್ಣವನ್ನು ಹಾಕುವ ಅವಶ್ಯಕತೆ ಇರುತ್ತದೆ ಸಾಮಾನ್ಯವಾಗಿ ಕಾಫಿಗೆ ಮೂರರಿಂದ ನಾಲ್ಕು ವರ್ಷ ಅಂತರದಲ್ಲಿ ಸುಣ್ಣ ಹಾಕುವ ಅವಶ್ಯಕತೆ ಇರುತ್ತದೆ ಈ ಒಂದು ಸುಣ್ಣ ಎಷ್ಟು ನಾವು ಪ್ರಮಾಣದಲ್ಲಿ ಹಾಕಬೇಕು ಅನ್ನೋ ಒಂದು ಇದನ್ನ ನೋಡ್ಲಿಕ್ಕೋಸ್ಕರ ಮಣ್ಣು ಪರೀಕ್ಷೆಯ ಅಗತ್ಯ ತುಂಬಾ ಕಾಫಿಯಲ್ಲಿ ಇರುತ್ತದೆ ಇದಲ್ದಲೇ ಸಹಿತ ಕಾಫಿಗೆ ಬೇಕಾಗುತ್ತೆ ಲವಣಾಂಶಗಳು ಇದು ಮಣ್ಣಿನಲ್ಲಿ ಎಷ್ಟು ಪ್ರಮಾಣದಲ್ಲಿ ಇದೆ ನಾವು ಇನ್ನೂ ಎಷ್ಟು ಪ್ರಮಾಣದಲ್ಲಿ ಗೊಬ್ಬರವನ್ನು ಕೊಡಬೇಕು ಅನ್ನೋ ಒಂದು ತಿಳಿದುಕೊಳ್ಳಿಕ್ಕೆ ಮಣ್ಣು ಪರೀಕ್ಷೆ ತುಂಬಾ ಮಹತ್ವದ್ದಾಗಿರುತ್ತದೆ ಯಾವ ಸಂದರ್ಭದಲ್ಲಿ ಅಥವಾ ಸಮಯದಲ್ಲಿ ಮಣ್ಣಿನ ಪರೀಕ್ಷೆಯನ್ನು ಮಾಡಿಸ್ತಕ್ಕಂಥದ್ದು ಸೂಕ್ತ ಅಂತರ ಕಾಫಿ ಕುಯ್ದ ನಂತರ ಮತ್ತು ಹೂ ಮಳೆ ಬೀಳುವ ಮೊದಲು ಮಣ್ಣು ಪರೀಕ್ಷೆ ಮಾಡಿದರೆ ಸೂಕ್ತವಾಗಿ ಇರ್ತದೆ ಅಂದ್ರೆ ಸಾಮಾನ್ಯವಾಗಿ ಡಿಸೆಂಬರ್ ಜನವರಿ ಫೆಬ್ರವರಿ ಮಾರ್ಚ್ ಒಳಗೆ ನಾವು ಮಣ್ಣು ಪರೀಕ್ಷೆ ಮಾಡಿಸ್ಕೊಳ್ಳೋದು ಒಳ್ಳೆಯದು ಸಾಮಾನ್ಯವಾಗಿ ನೆರಳಿನಲ್ಲಿ ಇರತಕ್ಕಂತ ಮಣ್ಣನ್ನ ಪರೀಕ್ಷೆ ಮಾಡಬಾರದು ಅಂತ ಹೇಳ್ತಾರೆ ಆದರೆ ಇಡೀ ಕಾಫಿ ತೋಟ ನೆರಳಿನಲ್ಲೇ ಇರುತ್ತೆ ಇಲ್ಲಿ ಹೇಗೆ ನಾವು ಮಣ್ಣನ್ನ ಪರೀಕ್ಷೆ ಮಾಡುವಾಗ ಮುಂಜಾಗ್ರತಾ ಕ್ರಮವನ್ನ ಅನುಸರಿಸಬೇಕು ನಾವು ಏನು ಮಣ್ಣನ್ನು ಪರೀಕ್ಷೆಗೆ ಕೊಡ್ತೀವೋ ಅದು ಹೆಚ್ಚು ಕಮ್ಮಿ ನಾವು ರೆಪ್ರೆಸೆಂಟೇಟಿವ್ ಸ್ಯಾಂಪಲ್ ಅಂತ ಹೇಳ್ತೇವೆ ಅದಕ್ಕಾಗಿ ಕಾಫಿ ತೋಟದಲ್ಲಿ ನೀವು ಆಗ್ಲೇ ಹೇಳಿರತಕ್ಕಂಥ ಎಲ್ಲ ಕಡೆ ನೆರಳು ಇರ್ತದೆ ಹೆಚ್ಚಿನ ನೆರಳು ಇರತಕ್ಕಂಥ ಪ್ರದೇಶದಲ್ಲಿ ನಾವು ಸ್ವಲ್ಪ ಅವಾಯ್ಡ್ ಮಾಡಬೇಕಂದ್ರೆ ತುಂಬಾ ದೊಡ್ಡ ದೊಡ್ಡ ಮರಗಳು ಇರೋ ಹತ್ರ ಮಣ್ಣು ತೆಗೀದಲ್ಲೇ ನಾಲ್ಕು ಕಾಫಿ ಗಿಡಗಳ ಮಧ್ಯ ನಾವು ಮಣ್ಣು ತೆಗೆಯೋದು ಸೂಕ್ತ ಈ ಒಂದು ಮಣ್ಣು ಪರೀಕ್ಷೆ ಮಾಡುವಂತಹ ಸಂದರ್ಭದಲ್ಲಿ ನಾವು ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಬೇಕು ದೊಡ್ಡ ದೊಡ್ಡ ಮರ ಇರುವ ಕಡೆ ನಾವು ಮಣ್ಣು ತೆಗೆಯುವುದನ್ನು ನಿಲ್ಲಿಸಬೇಕು ಆಮೇಲೆ ಒಂದಷ್ಟು ಕಡೆ ನಾವು ಯಾವಾಗಲಾದರೂ ಕಾಂಪೋಸ್ಟ್ ಮಾಡಿರ್ತೇವೆ ಇಲ್ಲ ಹೊಟ್ಟಿ ಗೊಬ್ಬರವನ್ನು ನಾವು ಸ್ಟೋರ್ ಮಾಡಿರ್ತೇವೆ ಅಂತ ಕಡೆ ನಾವು ಮಣ್ಣನ್ನ ತೆಗೆಯೋದು ಸೂಕ್ತವಲ್ಲ ಕೆಲವೊಂದು ಸಂದರ್ಭದಲ್ಲಿ ಏನಾಗ್ತದೆ ಅಂದ್ರೆ ನಾವು ಒಂದಷ್ಟು ಗೊಬ್ಬರ ಹಾಕಬೇಕಾದ್ರೆ ಒಂದಷ್ಟು ಗೊಬ್ಬರಗಳನ್ನು ನಾವು ಸ್ಟಾಕ್ ಮಾಡಿರ್ತೀವಿ ಯಾವುದೋ ಒಂದು ಪ್ಲೇಸ್ ಅಲ್ಲಿ ಅಲ್ಲಿಂದ ನಾವು ಗೊಬ್ಬರವನ್ನು ಬೇರೆ ಕಡೆಗೆ ಹಾಕ್ತಾ ಇರ್ತೀವಿ ಈ ತರ ಜಾಗದಲ್ಲೂ ಸೂಕ್ತವಲ್ಲ ಹಾಗಾಗಿ ನಾವು ತೆಗೆಯತಕ್ಕಂತಹ ಮಣ್ಣಿನ ಒಂದು ಸ್ಯಾಂಪಲ್ ರೆಪ್ರೆಸೆಂಟೇಟಿವ್ ಸ್ಯಾಂಪಲ್ ಅಂತ ಹೇಳ್ತೀವಿ ಆ ಎಷ್ಟು ವರ್ಷಕ್ಕೆ ಒಂದು ಸಾರಿ ಈ ಮಣ್ಣಿನ ಪರೀಕ್ಷೆಯನ್ನ ಸೂಕ್ತ ಸಾಮಾನ್ಯವಾಗಿ ಮೂರು ವರ್ಷಕ್ಕೆ ಒಂದ್ಸತಿ ಪರೀಕ್ಷೆ ಮಾಡೋದು ಸೂಕ್ತ ಆತ್ಮೀಯ ಬೆಳೆಗಾರರೇ ಕಾಫಿ ತೋಟಗಳಲ್ಲಿ ಮಣ್ಣು ಪರೀಕ್ಷೆಯ ಮಹತ್ವದ ಬಗ್ಗೆ ತಮಗೆ ಮಾಹಿತಿಯನ್ನ ಮಾಡಿಕೊಟ್ಟವರು ಜೆ ಎಸ್ ನಾಗರಾಜ ಅವರು ಸರ್ ಮಾಹಿತಿಗಾಗಿ ತಮಗೆ ಧನ್ಯವಾದಗಳು ನಮಸ್ಕಾರ ಧನ್ಯವಾದಗಳು ಇದುವರೆಗೆ ಕಾಫಿಯ ಕಂಪು ಪ್ರಸಾರವಾಯಿತು ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ ಬೆಂಗಳೂರು ಕಾರ್ಯಕ್ರಮದ ನಿರ್ಮಾಣ ಅರ್ಕಲು ಮಧುಸೂದನ್